Dakshina kannada ಜಿಲ್ಲೆಯಲ್ಲಿ, ಅದರಲ್ಲೂ ಮುಖ್ಯವಾಗಿ ಮಂಗಳೂರಿನಲ್ಲಿ ಇರುವ ಪೊಲೀಸ್ ಅಧಿಕಾರಿಗಳು ಸರಿಯಾಗಿಲ್ಲ, ಬದಲಾವಣೆ ಅವಶ್ಯವಾಗಿದೆ ಎಂಬ ಮಾತನ್ನ Dakshina kannada ಜಿಲ್ಲೆಯ ಪಾಲಿಗೆ congress ನ ಹೈಕಮಾಂಡ್ ರಮಾನಾಥ ರೈ ಎತ್ತಿದ್ದಾರೆ.
ಒಂದು ಮತೀಯ ಸೂಕ್ಷ್ಮ ಜಿಲ್ಲೆ, ಇಲ್ಲಿ ಅಧಿಕಾರ ಹಾಕುವಾಗಲೂ ಬಹಳ ಎಚ್ಚರಿಕೆಯಿಂದ ಹಾಕಬೇಕಾದ ಅಗತ್ಯ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇದು ಮತೀಯ ಸೂಕ್ಷ್ಮ ಜಿಲ್ಲೆ. ಈ ಮತೀಯ ಸೂಕ್ಷ್ಮ ಜಿಲ್ಲೆಯಲ್ಲಿ ಬಹುಶಃ ಯಾವ ರೀತಿಯ ಅಧಿಕಾರ ಇರಬೇಕು ಅನ್ನುವಂಥದ್ದು ಕೂಡ ಸರ್ಕಾರ ಆಲೋಚನೆ ಮಾಡಬೇಕು ಅನ್ನುವಂಥ ಮಾತನ್ನು ಅಷ್ಟೇ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಹಾಗಾದ್ರೆ ಅಧಿಕಾರಿಗಳ ಬದಲಾವಣೆ ಆಗಬೇಕೇ ಎಂಬ ಹೀಗೊಂದು ಪ್ರಶ್ನೆ ಅವರ ಎದುರಿಗೆ ಬಂತು. ಅದಕ್ಕೆ ಅವರು ಕೊಟ್ಟ ಉತ್ತರ ಹೀಗಿತ್ತು.
ನೀವು ಹೇಳ್ತಾ ಇರೋದು ಈಗ ಇರುವ ಅಧಿಕಾರಿಗಳು ಸರಿ ಇಲ್ಲ ಅಂತ.
ನಾನು ಹೇಳಿದ ತಕ್ಕ ಮಾತನ್ನ ಮತ್ತೆ ಪುಷ್ಟೀಕರಿಸ್ತೇನೆ. ಈ ಒಂದು ಮತೀಯ ಸೂಕ್ಷ್ಮ ಜಿಲ್ಲೆ, ಈ ಸತ್ಯ ಸೂಕ್ಷ್ಮ ಜಿಲ್ಲೆಯಲ್ಲಿ ಯಾವುದೇ ಅಧಿಕಾರನ ಹಾಕಬೇಕಾಗಿದ್ರೆ ಈ ಮತೀಯ ಸೂಕ್ಷ್ಮ ಜಿಲ್ಲೆಗೆ ತೊಂದರೆ ಆಗದ ರೀತಿಯಲ್ಲಿ ಒಳ್ಳೆ ಸಮರ್ಥ ಅಧಿಕಾರನ ಹಾಕಿದಾಗ ಇಲ್ಲಿ ಖಂಡಿತ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅನ್ನುವಂಥ ನನ್ನ ಅಭಿಪ್ರಾಯ.
Dakshina kannada ಜಿಲ್ಲೆಯಲ್ಲಿ ಕೋಮುವಾದದ ನೆಪದಲ್ಲಿ ಹತ್ಯೆಗಳು ನಡೆಯುತ್ತಾ ಬಂದಿವೆ. ವಾಸ್ತವದಲ್ಲಿ ಇದು ಕೋಮು ಹತ್ಯೆಗಳಲ್ಲ, ಟಾರ್ಗೆಟೆಡ್ ಮರ್ಡರ್ಗಳು ಎಂಬ ವಾದವನ್ನ ರಮಾನಾಥ್ ರೈ ಮಂಡಿಸಿದ್ದಾರೆ. ಎಸ್ಐಟಿ ರಚನೆಯಾಗಿ ತನಿಖೆ ನಡೆದರೆ ಈ ಕೊಲೆಗಳ ಹಿಂದಿನ ರಹಸ್ಯ ಮತ್ತು ವಾಸ್ತವ ಬಯಲಿಗೆ ಬರುತ್ತದೆ. ಅದಕ್ಕಾಗಿ ನಾನು ಈ ಹಿಂದೆಯೂ ಎಸ್ಐಟಿ ಬಗ್ಗೆ ಒತ್ತಾಯಿಸುತ್ತಿದ್ದೆ, ಈಗಲೂ ಒತ್ತಾಯಿಸುತ್ತಿದ್ದೇನೆ ಎನ್ನುತ್ತಾರೆ ರಮಾನಾಥ್ ರೈ.
ಎರಡೂ ಧರ್ಮದ ವ್ಯಕ್ತಿಗಳು ಸಾಯಬೇಕಾದ ಸನ್ನಿವೇಶ ಬಂತು. ಅದಕ್ಕೆ ಮತೀಯವಾದಿ ಶಕ್ತಿಗಳ ಒಂದು ಹಿನ್ನೆಲೆ ಅದಕ್ಕೆ ಇದೆ ಅಂತ ಹೇಳುವಂಥದ್ದು ನಾನು ತಾವು ಗೊತ್ತಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಧರ್ಮದ ಟಾರ್ಗೆಟೆಡ್ ಕಿಲ್ಸ್, ಕೋಮು ಘರ್ಷಣೆ ಆಗ್ತದೆ, ಅದು ದೇಶದ ಎಲ್ಲ ಭಾಗದಲ್ಲಿ ಆಗ್ತದೆ. ಕೋಮು ಘರ್ಷಣೆ ಆಗಿ ಕೆಲವು ದಿವಸ ಯಾವುದೊಂದು ಕಾರಣಕ್ಕೆ ಸಣ್ಣ ಘಟನೆ ಅದು ಶಮನ ಆಗುತ್ತೆ, ಮತ್ತೆ ಯಥಾಸ್ಥಿತಿಯಲ್ಲಿ ನಮ್ಮ ಸಮಾಜ ಮುಂದುವರೆದುಕೊಂಡು ಹೋಗ್ತದೆ. ಆದರೆ ಈ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಅದು ಕೋಮು ಘರ್ಷಣೆ ಅಲ್ಲ, ಅದು ಟಾರ್ಗೆಟೆಡ್ ಕಿಲ್ಸ್. ಅದು ಕಾರಣರು ಯಾರು ಅನ್ನೋದಕ್ಕಿಂತ ನಾನು ಒಂದು ಮಾತನ್ನು ಹೇಳಿದ್ದೇನೆ, ನಾನು ಮತ್ತೆ ಹೇಳ್ತೀನಿ. ನನಗೆ ನಾನು ಹೇಳಿದ್ದೆ, ಒಂದು SIT ಮಾಡಿ ಈ ಹತ್ಯೆಗಳ ಹಿಂದೆ ಯಾರಿದ್ದಾರೆ, ರಮನಾಥ್ ರೈ ಇದ್ರೆ ರಮನಾಥ್ ರೈ, ಇನ್ನೊಬ್ಬ ಇದ್ರೆ ಇನ್ನೊಬ್ಬ, ಯಾರು ಹತ್ಯೆಯ ಹಿಂದೆ ಇದ್ದಾರೆ, ಅದು ಯಾವುದೇ ದೊಡ್ಡ ವ್ಯಕ್ತಿಗಳಾಗಿ SIT ಮಾಡಿ ಅವರ ಮೇಲೆ ಕ್ರಮವನ್ನು ಕೈಗೊಂಡ್ರೆ ಈ ಜಿಲ್ಲೆ ಶಾಶ್ವತವಾದ ಶಾಂತಿಯ ನೆಲೆವೀಡಾಗಿ ಪರಿವರ್ತನೆ ಆಗುತ್ತೆ ಅನ್ನುವಂಥ ಮಾತನ್ನು ನಾನು ಹೇಳಿದೆ. ಒಬ್ಬ ಟಾರ್ಗೆಟೆಡ್ ಒಂದು ಹತ್ಯೆ ಆದರೆ ಅದಕ್ಕೆ ಪ್ರತೀಕಾರವಾಗಿ ಇನ್ನೊಂದು ಹತ್ಯೆ, ಅದಕ್ಕೆ ಪ್ರತೀಕಾರವಾಗಿ ಮತ್ತೊಂದು ಹತ್ಯೆ. ಈ ಹತ್ಯೆಗಳಿಂದ ನಾವು ಜರ್ಜರಿತರಾದೆವು. ಬಹುಶಃ ಇದು ಗುಂಪು ಥಳಿತದ ಪ್ರಾರಂಭ, ಇದು ಮೊಳಕೆಯಲ್ಲಿ ಚಿವುಟುವಂತ ಅಗತ್ಯ ಇದೆ ಅನ್ನುವಂಥ ಮಾತನ್ನ ಹೇಳಿ.
ಇದರ ಹೊರತಾಗಿ ಪತ್ರಿಕಾಗೋಷ್ಠಿಯಲ್ಲಿ ಅವರು ಎತ್ತಿದ ಪ್ರಮುಖ ವಿಷಯ ಪಾಕಿಸ್ತಾನ್ಗೆ ಜಿಂದಾಬಾದ್ ಎಂಬುದಾಗಿದೆ. ಗುಂಪು ಹತ್ಯೆಗೀಡಾದ ವ್ಯಕ್ತಿ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಹೇಳಿದ್ದಾನೆ ಎಂದಾದ್ರೆ ಅದು ಗೊತ್ತಿರಬೇಕಾದದ್ದು ಆ ಸತ್ತ ವ್ಯಕ್ತಿಗೆ ಅಥವಾ ಆ ಕೊಂದ ವ್ಯಕ್ತಿಗಳಿಗೆ ಅಥವಾ ಆ ಸಂದರ್ಭದಲ್ಲಿ ಅದನ್ನು ನೋಡಿದ ವ್ಯಕ್ತಿಗಳಿಗೆ. ಈ ವಿಷಯದ ಸತ್ಯ ಹುಡುಕುವುದು ಪೊಲೀಸರಿಗೆ ಕಷ್ಟದ ಕೆಲಸವೇನಲ್ಲ ಎನ್ನುತ್ತಿದ್ದಾರೆ ರಮಾನಾಥ್ ರೈ.
ಅವನು ಏನಾದ್ರೂ ಕೂಗಿದ್ರೆ ಅದಕ್ಕೆ ಸಾಕ್ಷಿ ಯಾರು ಅಂತ ಹೇಳಿದ್ರೆ ಒಂದ ಸತ್ತವನು ಸಿಗುವುದು ಸಾಕ್ಷಿ ಹೇಳಲಿಕ್ಕಿಲ್ಲ, ಇನ್ನೊಂದು ಕೊಲೆ ಮಾಡಿದವನು, ಅಥವಾ ಇನ್ನೊಂದು ಆ ಕೊಲೆ ಮಾಡುವಾಗಿದ್ದ ಸಾಕ್ಷಿದಾರ. ಈ ಮೂರು ಮಂದಿಗೆ ಮಾತ್ರ ಗೊತ್ತಾಗಿದೆ. ಒಂದು ನಿಯೋಗವನ್ನ ಸಿದ್ದರಾಮಯ್ಯನವರಿಗೆ ಹೋಗ್ಬೇಕಾಗಿದೆ. ಅವರಿಗೆ ಕೆಲವು ಸರ್ತಿ ಗೊತ್ತಾಗುದಿಲ್ಲ. ಅವರು ಸಿದ್ದರಾಮಯ್ಯ ಇಂಥ ವಿಚಾರದ ಬಗ್ಗೆ ಖಂಡಿತವಾಗಿ ಗಂಭೀರವಾಗಿ ಪರಿಗಣಿಸ್ತಾರೆ ನನಗೆ ವಿಶ್ವಾಸ ಇದೆ. ಬಹುಶಃ ಅವರ ಗಮನಕ್ಕೆ ಸರಿಯಾಗಿ ತರ್ತಕ್ಕಂಥದ್ರಲ್ಲಿ ನಾವು ಖಂಡಿತವಾಗಿ ಮುಂದೆ ನಿಂತು ಮಾಡಬೇಕಾಗಿದ್ದು. ನಾನೊಂದು 10 ಜನ ನಮ್ಮ ಮುಖಂಡರನ್ನ ನಾವು ಒಂದ್ಸರಿ ನಿಯೋಗ ಹೋಗಿ ಸಿದ್ದರಾಮಯ್ಯ ಭೇಟಿ ಮಾಡಿ ಎಲ್ಲ ಸವಿಸ್ತಾರವಾದ ವಿಷಯವನ್ನು ಹೇಳಲಿಕ್ಕೆ ನಾನು ಅಪೇಕ್ಷೆ ಪಟ್ಟಿದ್ದೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.